ಎಲ್ಲರಿಗೂ ನಮಸ್ಕಾರಗಳು. Matu with Malini ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ನಾನು ಪ್ರೊಫೆಸರ್ ಸುತುರೇಶ್ ಮಾಲಿನಿ, ಅಧ್ಯಕ್ಷರು, ಜೆನೆಟಿಕ್ಸ್ ಮತ್ತು ಜಿನೋಮಿಕ್ಸ್ ಅಧ್ಯಯನ ವಿಭಾಗ, ಮೈಸೂರು ವಿಶ್ವವಿದ್ಯಾನಿಲಯ. ಸಾಮಾನ್ಯವಾಗಿ ತಂದೆ ತಾಯಿಗಳು ಮಕ್ಕಳಿಗೋಸ್ಕರನೇ ಬದುಕ್ತಾರೆ. ಜೀವನದಲ್ಲಿ ಬಹಳಷ್ಟು ಕಷ್ಟಗಳನ್ನು ಅನುಭವಿಸಿ ತಮ್ಮ ಮಕ್ಕಳು ಚೆನ್ನಾಗಿರಬೇಕು, ಸುಖವಾಗಿರಬೇಕು ಅಂತ ಆಸೆ ಪಡ್ತಾರೆ. ಅದಕ್ಕೋಸ್ಕರನೇ ತಮ್ಮ ಜೀವನವನ್ನು ಮುಡಿಪಾಗಿಡ್ತಾರೆ. ಆದರೆ ನಮಗೆ ಆಶ್ಚರ್ಯ ಆಗುತ್ತೆ, ಇಂತಹ ತಂದೆ ತಾಯಿಗಳು ಒಂದು ವಯಸ್ಸು ಕಳೆದ ನಂತರ ಕುಟುಂಬದಲ್ಲಿ ಮಕ್ಕಳು ದೊಡ್ಡವರಾಗಿ ಅವರ ಕಾಲ ಮೇಲೆ ಅವರು ನಿಂತಂಥ ಸಂದರ್ಭದಲ್ಲಿ ಕೆಲವೊಬ್ಬ ತಂದೆ ತಾಯಿಗಳು, ಇದು ಎಲ್ಲರೂ ಅಂತಲ್ಲ, ಕೆಲವೊಬ್ಬರು ವಿಚಿತ್ರವಾಗಿ ವರ್ತಿಸೋಕ್ಕೆ ಆರಂಭ ಮಾಡ್ತಾರೆ. ಮಕ್ಕಳಿಗೆ ಆಶ್ಚರ್ಯ ಆಗುತ್ತೆ, ಇವರನ್ನ ನಮ್ಮ ನಮ್ಮ ತಂದೆ ತಾಯಿ ಇಷ್ಟೆಲ್ಲ ನಮಗೋಸ್ಕರ ಕಷ್ಟಪಟ್ಟವರು ಇವಾಗ ಯಾವ ರೀತಿ ಈ ಥರ ಯಾಕೆ ಬಿಹೇವ್ ಮಾಡ್ತಾ ಇದ್ದಾರೆ ಅಂತ ಕೆಲವೊಮ್ಮೆ ಆಶ್ಚರ್ಯ ಆಗುತ್ತೆ. ಅದೇ ರೀತಿ ಒಂದು ಗಾದೆ ಮಾತಿದೆ, ಕೆಟ್ಟ ಮಕ್ಕಳಿರ್ಬೋದು ಆದರೆ ಕೆಟ್ಟ ತಾಯಿ ಇರೋದಿಲ್ಲ ಅಂತ. ಆದರೆ ಸಮಾಜದಲ್ಲಿ ನಾವು ನೋಡಿದಾಗ ಮನುಷ್ಯ ಅಂತಂದಾಗ ಕೆಟ್ಟ ತಂದೆ ತಾಯಿಗಳು ಇರ್ತಾರೆ, ಕೆಟ್ಟ ಮಕ್ಕಳು ಇರ್ತಾರೆ. ಮಕ್ಕಳು ಮಾತ್ರ ಕೆಟ್ಟವರಾಗಿರಲ್ಲ, ತಂದೆ ತಾಯಿಗಳಲ್ಲೂ ಎಲ್ಲೋ ಕೆಲವರು ವಿಚಿತ್ರವಾದ ವರ್ತನೆಯಿಂದ, ಕೆಲವೊಂದು ಅವರಿಗುಂಟಾಗ್ತಿರುವ ತೊಂದರೆಗಳಿಂದ ಅವರು ಕೆಟ್ಟದಾಗಿ ಒಂದು ಬಿಹೇವ್ ಮಾಡ್ತಾ ಇರೋದ್ರಿಂದ ಮಕ್ಕಳಿಗೆ ಆಶ್ಚರ್ಯ ಅನಿಸುತ್ತೆ, ಏನಕ್ಕೆ ಈ ಥರ ಅಂತ. ಹಾಗಾದರೆ ಇದರ ಹಿಂದಿರುವ ಒಂದು ಸತ್ಯ ಅಥವಾ ವೈಜ್ಞಾನಿಕತೆಯನ್ನು ನಾವು ನೋಡೋದಾದರೆ, ಮೊದಲನೇದಾಗಿ ತಂದೆ ತಾಯಿಗಳು ಮಕ್ಕಳು ವಯಸ್ಸಿಗೆ ಬಂದು ಅವರು ಸ್ವತಂತ್ರರಾದಾಗ, ಅಂದರೆ ಅವರ ಕಾಲ ಮೇಲೆ ಅವ್ರು ನಿಂತು ಅವರು ದುಡಿಯಲು ಆರಂಭಿಸಿದಾಗ ಇವರಲ್ಲಿ ಒಂದು ತರಹ ಭಾವನೆ ಕಾಡಕ್ಕೆ ಆರಂಭ ಆಗುತ್ತೆ. ಅದೇನು ಅಂದರೆ, ಕುಟುಂಬದ ಮೇಲೆ ನನ್ನ ನಿಯಂತ್ರಣ ಏನಿತ್ತು ಇಷ್ಟು ದಿನದವರೆಗೂ ಅದು ಕಳೆದೋಗ್ತಾ ಇದೆಯಾ, ನನ್ನ ಜಾಗ ನನ್ನ ಸ್ಥಾನ ಏನಿತ್ತು ಅದು ಕಳೆದೋಗ್ತಿದ್ಯಾ ಅನ್ನೋ ಒಂದು ಭಾವನೆ ಬರೋಕ್ಕೆ ಆರಂಭ ಆಗುತ್ತೆ. ಅಂದರೆ ನನಗೆ ಕುಟುಂಬದಲ್ಲಿ ಇಂಪಾರ್ಟೆನ್ಸ್ ಕೊಡ್ತಾ ಇಲ್ಲ ಯಾರು, ಇಷ್ಟು ದಿನ ಎಲ್ಲ ನನ್ನ ಮಾತು ಕೇಳ್ತಾ ಇದ್ರು, ಈಗ ನನ್ನ ಮೂಲೆ ಗುಂಪು ಮಾಡಿದ್ದಾರೆ, ಕಾರಣ ನನಗೆ ವಯಸ್ಸಾಯಿತು, ನಾನು ಯಾವುದಕ್ಕೂ ಪ್ರಯೋಜನ ಇಲ್ಲ, ಅದಕ್ಕೋಸ್ಕರ ನನ್ನ ಮಾತನ್ನ ನನ್ನ ಮಕ್ಕಳು ಸರಿಯಾಗಿ ಕೇಳ್ತಾ ಇಲ್ಲ, ಏನೇ ಮಾಡಿದ್ರು ನನ್ನ ಕನ್ಸಿಡರ್ ಮಾಡ್ತಿಲ್ಲ, ನನ್ನ ಕೇಳದೆ ಅವರೆಲ್ಲ ಮಾಡ್ತಾ ಇದ್ದಾರೆ ಅಂತ ಎಲ್ಲೋ ಒಂದು ಭಾವನೆ. ಅದು ಆ್ಯಕ್ಚುಲಾಗಿ ವಾಸ್ತವಿಕವಾಗಿ ಆ ಥರ ಏನೂ ಆಗಿರೋದಿಲ್ಲ, ಆದರೂ ಸಹ ಈ ಥರದ ಒಂದು ಭಾವನೆ ಅವರನ್ನು ಕಾಡೋಕ್ಕೆ ಆರಂಭ ಆಗುತ್ತೆ. ಹಾಗಾಗಿ ಏನು ಮಾಡ್ತಾರೆ, ಕುಟುಂಬದ ಮೇಲೆ ನಿಯಂತ್ರಣ ಸಾಧಿಸೋಕ್ಕೆ ಅವರ ಮೇಲೆ ಹೆಚ್ಚು ಹೆಚ್ಚಾಗಿ ಅವರನ್ನು ಒಂದು ನಿಯಂತ್ರಿಸೋಕ್ಕೆ ಆರಂಭಿಸ್ತಾರೆ. ಅವರಿಗೆ ಇಂಡಿಪೆಂಡೆಂಟಾಗಿ ಅವರು ಏನು ಮಾಡೋದಕ್ಕೂ ಬಿಡೋದಿಲ್ಲ, ಎಲ್ಲದಕ್ಕೂ ಒಂದೊಂದು ಮೂಗ್ ತೋರಿಸೋದು ಅಂತ ನಾವೇನು ಹೇಳ್ತೀವಿ, ಪ್ರತಿಯೊಂದಕ್ಕೂ ಬೇಕೋ ಬೇಡವೋ, ಅವಶ್ಯಕತೆ ಇದೆಯೋ ಇಲ್ಲವೋ, ಆದರೂ ಸಹ ತಾವು ತಾವು ಇದೀವಿ ಅಂತ ತೋರಿಸ್ಕೊಳ್ಳೋಕ್ಕೆ, ತಮ್ಮ ಪ್ರೆಸೆನ್ಸನ್ನು ತೋರಿಸ್ಕೊಳ್ಳೋಕ್ಕೆ, ಮತ್ತು ಕುಟುಂಬದಲ್ಲಿ ನನಗೆ ಒಂದು ಸ್ಥಾನ ಇದೆ ಅಂತ ತೋರಿಸ್ಕೊಳ್ಳೋಕ್ಕೆ ಎಲ್ಲ ವಿಚಾರದಲ್ಲೂ, ಅದು ಎಲ್ಲ ವಿಚಾರ ಆಗ್ಬೋದು, ಒಂದು ಊಟ ತಿಂಡಿ ಬಟ್ಟೆ, ಪ್ರತಿ ಒಂದು ವಿಚಾರದಲ್ಲೂ ಮಕ್ಕಳ ಒಂದು ವಿಚಾರದ ಬಗ್ಗೆ ಮೂಗು ತುರ್ಸೋಕ್ಕೆ ಆರಂಭ ಮಾಡ್ತಾರೆ. ಇದೇನಾಗುತ್ತೆ, ಕುಟುಂಬದಲ್ಲಿ ಕಿರಿಕಿರಿ ಇದರಿಂದ ಆರಂಭ ಆಗ್ತಾ ಇರುತ್ತೆ. ಆದರೆ ಅವರ ಉದ್ದೇಶ ಏನು ಅಂದರೆ ಕುಟುಂಬದ ಒಂದು ನಿಯಂತ್ರಣ ಸಾಧಿಸೋಂಥದ್ದು. ಪ್ರತಿಯೊಂದು ನನ್ನ ಕೇಳೇ ಹೋಗಬೇಕು, ಮಕ್ಕಳು ಎಲ್ಲೇ ಹೋದ್ರು ಏನೇ ಮಾಡಿದ್ರು ನನ್ನ ಕೇಳೇ ಮಾಡಬೇಕು, ಕಾರಣ ನಾನು ಕುಟುಂಬದ ಹಿರಿಯರು, ನನಗೆ ನನ್ನದೇ ಆದ ಸ್ಥಾನ ಇದೆ. ಈ ರೀತಿಯ ಒಂದು ಮನೋಭಾವನೆಯನ್ನು ಹೊಂದಿದ್ದಂತಹ ತಂದೆ ತಾಯಿಗಳಿಂದ ಕುಟುಂಬದ ಮಕ್ಕಳಲ್ಲಿ ಬಹಳಷ್ಟು ತೊಂದರೆಗಳನ್ನು ಇತ್ತೀಚಿನ ಒಂದು ಯುವಜನತೆ ಅನುಭವಿಸ್ತಾ ಇದ್ದಾರೆ. ಈ ಕಡೆ ಅವರನ್ನು ಅವ್ರ ಜೊತೆ ಇರೋಕ್ಕೂ ಆಗದೆ ಅವರನ್ನು ಬಿಡೋಕ್ಕೂ ಆಗದೆ ಒಂದು ಅತಂತ್ರದ ಸ್ಥಿತಿ ಅಂತ ಏನಂತೀವಿ ಅದನ್ನು ಅನುಭವಿಸ್ತಾ ಇದ್ದಾರೆ. ಎರಡನೆಯದಾಗಿ ಅಸುರಕ್ಷತಾ ಮನೋಭಾವ ಅಂತ ನಾವು ಕರಿತೀವಿ. ತಂದೆ ತಾಯಿಗಳಿಗೆ ಇನ್ಸೆಕ್ಯೂರ್ಡ್ ಫೀಲಿಂಗ್ ಶುರು ಆಗುತ್ತೆ ಮಕ್ಕಳು ದೊಡ್ಡವರಾದಾಗ. ಮೊದಲೆಲ್ಲ ಏನಾಗ್ತಿತ್ತು, ಮಕ್ಕಳು ಪ್ರತಿಯೊಂದಕ್ಕೂ ತಂದೆ ತಾಯಿಗಳನ್ನೇ ಅವಲಂಬಿಸ್ತಾ ಇದ್ರು. ಈಗ ಅವರು ಇಂಡಿಪೆಂಡೆಂಟ್ ಆದರು, ಅವರೇ ದುಡಿತಾ ಇದ್ದಾರೆ, ಅವರೇ ಮನೆ ಜವಾಬ್ದಾರಿನ ತಗೊಂತಾ ಇದ್ದಾರೆ. ಇಂಥ ಸಂದರ್ಭದಲ್ಲಿ ಒಂದು ಇನ್ಸೆಕ್ಯೂರ್ಡ್ ಫೀಲಿಂಗ್ ಆರಂಭ ಆಗುತ್ತೆ. ಆದ ಕಾರಣ ಬಹಳಷ್ಟು ಕುಟುಂಬದಲ್ಲಿ ತಂದೆ ತಾಯಿಗಳು ದುಡಿಯುವ ಮಕ್ಕಳಿಗೆ ಮದುವೆನೇ ಮಾಡಲ್ಲ. ಕಾರಣ ಏನಂದ್ರೆ, ಅವನು ಮದುವೆ ಆದರೆ ಅವನು ಹೆಂಡತಿ ಮಾತು ಕೇಳ್ತಾನೆ, ಅವನು ಮನೆ ಬಿಟ್ಟು ಬೇರೆ ಮನೆಗೆ ಹೊರಟೋಗ್ತಾನೆ, ಬೇರೆ ಮನೆ ಮಾಡ್ಕೊಂಡು ಹೋಗ್ತಾನೆ. ಇಲ್ಲ ಮಕ್ಕಳಿಗೆ ವಿದೇಶದಲ್ಲಿ ಏನಾದ್ರು ಕೆಲಸ ಸಿಕ್ತು ಅಂತಂದ್ರೆ ಅವನು ವಿದೇಶಕ್ಕೆ ಹೊರಟೋಗ್ತಾನೆ, ಅವನು ವಾಪಸ್ ಬರೋದೇ ಇಲ್ಲ. ಅಂದ್ರೆ ಇದೆಲ್ಲ ಅಸುರಕ್ಷತಾ ಮನೋಭಾವನೆ. ಅಂದ್ರೆ ಅಷ್ಟು ವರ್ಷದ ಕಾಲ ಮಕ್ಕಳಿಗೋಸ್ಕರನೇ ದುಡಿದಂತಹ ತಂದೆ ತಾಯಿಗಳು ಆ ಸಂದರ್ಭದಲ್ಲಿ ಒಂದು ಅಸುರಕ್ಷಿತ ಮನೋಭಾವದಿಂದ ನರಳಕ್ಕೆ ಪ್ರಾರಂಭಿಸ್ತಾರೆ. ಹಾಗಾಗಿ ಬಹಳಷ್ಟು ತಂದೆ ತಾಯಿಗಳು ಮಕ್ಕಳಿಗೆ ಒಳ್ಳೆ ಕೆಲಸ ಎಲ್ಲೋ ದೂರದಲ್ಲಿ ಸಿಕ್ಕಿದೆ, ಆದರೆ ಹೋಗೋದಕ್ಕೆ ಬಿಡೋದೇ ಇಲ್ಲ. ನಮ್ಮ ಬಿಟ್ಟೋಗ್ಬೇಡ ಅಂತಂತಾರೆ, ವಿದೇಶಕ್ಕೆ ಹೋಗ್ಬೇಡ ಅಂತಂತಾರೆ. ಅಥವಾ ದುಡಿಯುವಂತಹ ಮಕ್ಕಳು, ಗಂಡು ಮಕ್ಕಳಾಗ್ಬೋದು ಹೆಣ್ಮಕ್ಳಾಗ್ಬೋದು, ಕೆಲವೊಂದು ಕುಟುಂಬದಲ್ಲಿ ಅವರಿಗೆ ಮದುವೆನೇ ಮಾಡೋದಿಲ್ಲ. ಕಾರಣ ಏನಂತಂದರೆ, ಮದುವೆ ಮಾಡಿದ್ರೆ ಸೊಸೆ ಅಥವಾ ಬಂದಾಗ ಆಕೆಯಿಂದ ತನಗೇನಾದ್ರು ತೊಂದರೆ ಆಗ್ಬೋದು, ನನ್ನ ಮನೆಯಿಂದ ಹೊರಗಡೆ ಕಳಿಸ್ಬೋದು, ಈ ಥರ ಕೆಲವೊಂದು ಭಾವನೆಗಳಿಂದ ಈ ಅಸುರಕ್ಷಿತ ಮನೋಭಾವನೆಯಿಂದಾಗಿ ಬಹಳಷ್ಟು ಜನ ವಯಸ್ಸಾದಂಥವರು ನರಳುವುದನ್ನು ನಾವು ನೋಡಿದ್ದೀವಿ. ಇದರಿಂದ ಅವರ ನಡವಳಿಕೆಯಲ್ಲಿ ಬದಲಾವಣೆಗಳನ್ನು ನಾವು ನೋಡಬಹುದು. ಮೂರನೇದಾಗಿ ವಾಸ್ತವಿಕತೆಗೆ ದೂರವಾಗಿರೋದನ್ನು ಆಲೋಚನೆ ಮಾಡೋದು. ಉದಾಹರಣೆಗೆ ಹೇಳ್ಬೇಕು ಅಂದರೆ, ತಂದೆ ತಾಯಿಗಳು ಅವರು ಏನೋ ಒಂದು ಆಗಬೇಕು ಅಂತ ಅನ್ಕೊಂಡಿರ್ತಾರೆ. ಉದಾಹರಣೆಗೆ ಡಾಕ್ಟರ್ ಆಗಬೇಕು ಅನ್ನೋದು ಅನ್ ಅವ್ರ ಮನಸ್ಸಿನ ಅವರ ಒಂದು ಗುರಿಯಾಗಿರುತ್ತೆ. ಆದರೆ ಕಾರಣಾಂತರದಿಂದ ಅದು ಆಗಿರೋದಿಲ್ಲ. ಅಂತಹ ಸಂದರ್ಭದಲ್ಲಿ ಅವ್ರೇನು ಮಾಡ್ತಾರೆ ಅಂದರೆ, ತಮ್ಮ ಮಕ್ಕಳು ಡಾಕ್ಟರ್ ಆಗಬೇಕು ಅನ್ನುವುದು ಅವರ ಒಂದು ಆಸೆ, ಅದನ್ನು ಆ ಮಕ್ಕಳ ಮೇಲೆ ಹೇರೋದಕ್ಕೆ ಆರಂಭ ಮಾಡ್ತಾರೆ. ಉದಾಹರಣೆಗೆ ಹೇಳ್ಬೇಕಂದ್ರೆ, ಆತನಿಗೆ ಒಂದು ಜರ್ನಲಿಸಮ್ ಅಲ್ಲಿ ಮಾಡಬೇಕು ಅಂತ ಇಷ್ಟ ಇರುತ್ತೆ, ಅಥವಾ ಇಂಗ್ಲೀಷ್ ಆ ಒಂದು ಲ್ಯಾಂಗ್ವೇಜನ್ನ ಕಲಿಬೇಕು, ಸಾಹಿತ್ಯದಲ್ಲಿ ಆಸಕ್ತಿ ಇರುತ್ತೆ, ಅಥವಾ ಬೇರೆ ಇಂಜಿನಿಯರಿಂಗಲ್ಲೇ ಆಸಕ್ತಿ ಇರ್ಬೋದು. ಆದರೆ ತಂದೆ ತಾಯಿಗಳು ಬಲವಂತವಾಗಿ ನೀನು ಡಾಕ್ಟ್ರೇ ಆಗಬೇಕು, ಯಾಕೆಂದರೆ ನಾನು ಮಾಡೋಕ್ಕಾಗಿಲ್ಲ, ನೀನು ಆಗಬೇಕು ಅಂದರೆ ತಮ್ಮ ಮಕ್ಕಳ ಅಭಿರುಚಿಯನ್ನು, ಅವರ ಒಂದು ಕೆಪಾಸಿಟಿಯನ್ನು ಸಹ ಅವರು ಯೋಚನೆ ಮಾಡೋದಿಲ್ಲ, ಇವನ ಕೈಲಿ ಆಗುತ್ತಾ ಇಲ್ವಾ.
ಈಗ ನನ್ನ ಆಸೆ ಇದಿರ್ಬೋದು, ಆದರೆ ಅವನ ಆಸೆ ಏನಿದೆ ಅನ್ನುವುದನ್ನು ನೋಡ ನೋಡೋದಿಲ್ಲ. ಇದು ವಾಸ್ತವಿಕತೆಗೆ ದೂರವಾಗಿರೋದನ್ನು ಮಕ್ಕಳಲ್ಲಿ ತುಂಬೋದಕ್ಕೆ ಪ್ರಯತ್ನ ಪಡ್ತಾರೆ. ಇದರಿಂದನೂ ಸಹ ಮಕ್ಕಳಿಗೂ ತೊಂದರೆ ಆಗುತ್ತೆ ಮತ್ತು ಅವರಿಗೂ ಸಹ ತೊಂದರೆ ಆಗುತ್ತೆ. ಇಂತಹ ಸಂದರ್ಭದಲ್ಲಿ ಅವರ ನಡವಳಿಕೆಗಳು, ಅವರು ತಗೊಳ್ಳುವ ಒಂದು ಡಿಸಿಷನ್ಸ್ ಏನಿದೆ ಅದು ಸಹ ವಿಚಿತ್ರ ಅಂತಲೇ ಅನಿಸುತ್ತೆ. ಕಾರಣ, ಇಷ್ಟು ವರ್ಷ ಚೆನ್ನಾಗಿದ್ದ ತಂದೆ ತಾಯಿಗಳು ಹೀಗೆ ಯಾಕೆ ಈ ಥರ ಆಡ್ತಿದ್ದಾರೆ ಅನ್ನುವುದು ಮಕ್ಕಳನ್ನು ಆ ಸಂದರ್ಭದಲ್ಲಿ ಕಾಡುವಂತಹ ಒಂದು ಪ್ರಶ್ನೆ. ಇದರ ಜೊತೆಯಲ್ಲಿ ಅತಿಯಾಗಿ ಮಕ್ಕಳನ್ನು ರಕ್ಷಿಸುವಂತಹ ಪೋಷಕರನ್ನು ನಾವು ನೋಡಿದ್ದೀವಿ. ಯಾವುದೇ ಸಮಸ್ಯೆಗಳಿಗೂ ಮಕ್ಕಳನ್ನು ಬಿಡದೆ ಪ್ರತಿಯೊಂದು ಸಮಸ್ಯೆಗಳನ್ನು ತಾವೇನೇ ತಗೊಂಡು ತಾವೇ ಡಿಸಿಷನ್ ಮಾಡಿ ಮಕ್ಕಳನ್ನು ಒಂದು ಬೇರೆ ರೀತಿಯಲ್ಲೇ ಬೆಳೆಸ್ಬಿಟ್ಟಿರ್ತಾರೆ. ಅಂದರೆ ಒಂದು ಸ್ಥಿತಿಸ್ಥಾಪಕತ್ವ ಅಥವಾ ರೆಸಿಲಿಯನ್ಸ್ ಅನ್ನುವ ಒಂದು ಗುಣ ಏನಿದೆ ಅದು ಮಕ್ಕಳಿಗೆ ಬೇಕೇ ಬೇಕು. ಆ ಗುಣವೇ ಇಲ್ಲದಂಗೆ ಮಕ್ಕಳನ್ನು ಪ್ರತಿಯೊಂದಕ್ಕೂ ಅವನು ಅವನು ತಿನ್ನುವ ಊಟದಿಂದ ಇರ್ಬೋದು, ಅವನು ಹಾಕುವ ಬಟ್ಟೆಯಿಂದ ಇರ್ಬೋದು, ಅವನ ಪ್ರತಿಯೊಂದು ಅವನ ಜೀವನದ ಎಲ್ಲ ಡಿಸಿಷನ್ಸ್ಗಳನ್ನು ತಂದೆ ತಾಯಿಗಳೇ ಮಾಡ್ಕೊಂಡು ಬಂದಿರ್ತಾರೆ, ಮೊದಲಿಂದ ಮಾಡಿರ್ತಾರೆ, ಅವರು ದೊಡ್ಡವರಾದಾಗಲೂ ಸಹ ಮಾಡಿರ್ತಾರೆ. ಆದ ಕಾರಣ ಮಕ್ಕಳಿಗೆ ಸ್ವತಂತ್ರವಾಗಿ ಯಾವುದೇ ರೀತಿಯ ಕೆಲಸ ಮಾಡಬೇಕಾದ್ರೂ, ಯಾವುದೇ ರೀತಿಯ ನಿರ್ಧಾರ ಕೈಗೊಳ್ಳಬೇಕಾದ್ರೂ ಅವ್ರ ಕೈಲಿ ಸಾಧ್ಯನೇ ಆಗೋದಿಲ್ಲ. ಹಾಗಾಗಿ ಪ್ರತಿಯೊಂದಕ್ಕೂ ಅವರು ತಂದೆ ತಾಯಿಗಳನ್ನೇ ಅವಲಂಬಿಸಿರೋದ್ರಿಂದ ಅವರಿಗೆ ಸ್ವಂತಿಕೆ ಅನ್ನುವುದೇ ಇಲ್ಲದಂತೆ ಆ ಮಕ್ಕಳು ಬೆಳೆದಿರ್ತಾರೆ. ಇದು ಸಹ ತಂದೆ ತಾಯಿಗಳು ಮಾಡುವ ಬಹಳ ದೊಡ್ಡ ತಪ್ಪು ಅಂತಲೇ ಹೇಳ್ಬಹುದು. ಇನ್ನು ಬಹಳ ಮುಖ್ಯವಾಗಿ ಒಂದು ಈ ಒಂದು ಯುವಜನತೆ ಮತ್ತು ವಯಸ್ಕರಲ್ಲಿ ಯಾವ ಭಿನ್ನಾಭಿಪ್ರಾಯ ಬರುತ್ತೆ ಅಂತಂದರೆ, ತಮ್ಮ ಭಾವನೆಗಳನ್ನು ಮಕ್ಕಳ ಮೇಲೆ ಅತಿಯಾಗಿ ಹೇರುವಂತಹ ವಿಚಾರಗಳು. ಉದಾಹರಣೆಗೆ, ಮಗ ತಾಯಿಯಿಂದ ಹೆದರ್ಕೊಂಡು ತನ್ನ ಹೆಂಡತಿಯ ಜೊತೆ ಸರಿಯಾಗಿ ಮಾತನಾಡಲು ಆಗದೇ ಇರುವಂತಹ ಸ್ಥಿತಿಯನ್ನು ಕೆಲವೊಂದು ಕುಟುಂಬದಲ್ಲಿ ನಾವು ನೋಡಿರ್ತೀವಿ. ಅಂದರೆ ಬಹಳ ತನ್ನ ಮಗ ತನ್ನ ಕಂಟ್ರೋಲಲ್ಲೇ ಇರಬೇಕು ಅನ್ನುವ ಒಂದು ಭಾವನೆ ಈ ಥರದ್ದು ಬೇಕಾದಷ್ಟು ಕುಟುಂಬದಲ್ಲಿ ಈ ಒಂದು ಡೈನಮಿಕ್ಸ್ ನಡೆಯೋದ್ರಿಂದ ತಂದೆ ತಾಯಿಗಳು ಎಷ್ಟೇ ಪ್ರೀತಿಯಿಂದ ಮಕ್ಕಳನ್ನು ಸಾಕಿದ್ರೂ ಸಹ ಎಲ್ಲೋ ಒಂದು ಹಂತದಲ್ಲಿ ಅವರು ಆ ಮಕ್ಕಳ ಮೇಲೆ ಹಿಡಿತವನ್ನು ಸಾಧಿಸಲು ಪ್ರಯತ್ನಿಸೋದ್ರಿಂದ ಅದು ಮಕ್ಕಳ ಒಂದು ಅಭಿವೃದ್ಧಿಗೆ, ಅವರ ಮುನ್ನಡೆಗೆ ಎಲ್ಲೋ ಮಾರಕ ಆಗಿರುತ್ತೆ. ಹಾಗಾಗಿ ಈ ಥರದ ಕೆಲವೊಂದು ವಿಚಿತ್ರ ನಡವಳಿಕೆಗಳನ್ನು ತಂದೆ ತಾಯಿಗಳು ಮಕ್ಕಳು ದೊಡ್ಡವರಾದ ಮೇಲೆ ಅವರ ಕಾಲ ಮೇಲೆ ಅವರು ನಿಂತು ದುಡಿಯಲು ಆರಂಭಿಸಿದ ಮೇಲೆ ಕೆಲವೊಂದು ಬದಲಾವಣೆಗಳನ್ನು ಅವರು ಮಾಡ್ಕೊಳ್ಳೋದ್ರಿಂದ ಖಂಡಿತವಾಗಿಯೂ ಸಮಾಜದಲ್ಲಿ ಮತ್ತು ಕುಟುಂಬದಲ್ಲಿ ಒಂದು ಸಾಮರಸ್ಯವನ್ನು ನಾವು ನೋಡಬಹುದು. ಹಾಗಾಗಿ ಇದು ಅತ್ಯಂತ ಸೂಕ್ಷ್ಮವಾದದ್ದೇ ಆದರೂ ಎಲ್ಲ ತಂದೆ ತಾಯಿಗಳು ಇದರ ಬಗ್ಗೆ ಸ್ವಲ್ಪ ಯೋಚನೆ ಮಾಡಲೇಬೇಕು. ಕಾರಣ, ಮಕ್ಕಳಿಗೂ ಸಹ ಜಗತ್ತು ನೋಡಬೇಕು, ಅವರ ಜೀವನವನ್ನು ನಡೆಸುವ ಕೌಶಲ್ಯ ಕಲೆಗಳು ಅವರಿಗೂ ಬರಬೇಕು ಅಂತಂದರೆ ಡಿಸಿಷನ್ ತಗೊಳ್ಳುವಂಥದ್ದನ್ನು ಮಕ್ಕಳಿಗೆ ಬಿಡಬೇಕು, ಅವರಿಗೆ ಒಂದು ಸ್ವತಂತ್ರವನ್ನು ನೀಡಬೇಕು. ಪ್ರತಿಯೊಂದಕ್ಕೂ ಅವರಿಷ್ಟದಂತೆ ಮಾಡಲಿ. ಎಲ್ಲೋ ತಪ್ಪಾಗುವಂಥ ಸಂದರ್ಭದಲ್ಲಿ ಹಿರಿಯರು ಇದ್ದೇ ಇರ್ತಾರೆ, ಅವರಿಗೆ ದಾರಿ ತೋರಿಸ್ಬೋದು. ಆದರೆ ತಪ್ಪೇ ಆಗೋಕ್ಕೆ ಅವಕಾಶನೇ ಕೊಡದೆ, ಅವರಿಗೆ ಕಲಿಕೆಗೆ ಅವಕಾಶವನ್ನೇ ಕೊಡದೇ ಇದ್ದಂಥ ಸಂದರ್ಭದಲ್ಲಿ, ತಂದೆ ತಾಯಿಗಳು ಇಲ್ಲದ ಸಂದರ್ಭದಲ್ಲಿ ಮುಂದಿನ ದಿನದಲ್ಲಿ ಬಹಳ ದೊಡ್ಡ ಜೀವನವನ್ನು ಮಕ್ಕಳು ಸವಿಸಬೇಕಾಗುತ್ತೆ. ಅಂತಹ ಸಂದರ್ಭದಲ್ಲಿ ಅವರಲ್ಲಿ ಆ ಒಂದು ಕೌಶಲ್ಯಗಳು ದೊರಕದೇ ಇದ್ದಾಗ ಜೀವನ ನಡೆಸುವುದೇ ದುಸ್ತರ ಆಗುತ್ತೆ. ಹಾಗಾಗಿ ಇದನ್ನು ತಂದೆ ತಾಯಿಗಳು ಅರ್ಥ ಮಾಡ್ಕೊಂಡ್ರೆ ಖಂಡಿತವಾಗಿಯೂ ಆ ಕುಟುಂಬ ಸುಖಿಯಾಗಿರುತ್ತೆ ಮತ್ತು ಉತ್ತಮವಾದ ಸಮಾಜವನ್ನು ಸಹ ನಾವು ಕಟ್ಟಬಹುದು. ನಮಸ್ಕಾರ.